ಈ ಸಿನಿಮಾದಲ್ಲಿ CG ಅಂದ್ರೆ ನಾವು ಪ್ಲಾನ್ ಮಾಡಿದ್ದು ಫಸ್ಟ್ ಒಂದು ಮಗುದು ಫ್ಯಾಂಟಸಿ ಮಾಡೋಣ ಅಂತ ಆಯ್ತು. ಆಮೇಲೆ ಹೈದರಾಬಾದ್ ಅಲ್ಲಿ ಶೂಟ್ ಮಾಡಿದ್ದು, ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ಏನಾಯ್ತು ನೋಡಿದಾಗ ಈ ಯಾರೋ ಕಾಣಿಸ್ತಾ ಇತ್ತು. ಸೊ ನಾವು ನೋಡಿದಾಗ ಏನ್ ಮಾಡಿದ್ವಿ, ವಿನೋದ್ ಸರ್ ಆಗ್ಲಿ ಮತ್ತೆ ಡೈರೆಕ್ಟರ್ ಸರ್ ಆಗ್ಲಿ ಅಲ್ಲೇ ಡಿಸ್ಕಷನ್ ಮಾಡಿದಾಗ ಇದನ್ನ ಏನ್ ಮಾಡ್ಬೋದು ಅಂತ ಹೇಳಿದಾಗ ಅವ್ರು ಹೇಳಿದ್ರು ಎಕ್ಸ್ಟೆನ್ಷನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅಂತ. ಬ್ಯಾಕ್ ಗ್ರೌಂಡ್ ಎಲ್ಲ ನಾವು 80s era ತರ ಎಕ್ಸ್ಟೆನ್ಷನ್ ಮಾಡಿದ್ವಿ. ಸೊ ನೀವು ಸಿನಿಮಾ ನೋಡಿದಾಗ ಗೊತ್ತಾಗಲ್ಲ ಕಿ ಓ ಇದು ಪ್ರೆಸೆಂಟ್ ಅಂತ ಗೊತ್ತಾಗಲ್ಲ. ಸೊ ಆ ಕಾಲದಲ್ಲಿ ಯಾವ ಯಾವ ತರ ವೆಹಿಕಲ್ಸ್ಗಳಿದ್ವು, ಯಾವ ಯಾವ ತರ ಟ್ರೈನ್ಸ್ ಇದ್ವು, ಯಾವ ಯಾವ ತರ ಸೆಟ್ ಎಕ್ಸ್ಟೆನ್ಷನ್ ಇದ್ವು, ಆ ತರದೆಲ್ಲ ವರ್ಕ್ ಇಟ್ಕೊಂಡು ಮಾಡಿದ್ವಿ ನಾವು. Thank you. ಹಾಂ ಸರ್. ಹಾಂ, ಆಕ್ಚುಲಿ ಏನಂದ್ರೆ ಇದ್ರಲ್ಲೂ ಅದು ಪ್ರಾಬ್ಲಮ್ ಗ್ಲಿಚಸ್ ಇತ್ತು ಸರ್. ಏನಾಗ್ತಿತ್ತು ಅಂದ್ರೆ ಇಲ್ಲೆಲ್ಲ ಎಕ್ಸ್ಪೆಕ್ಟ್ ಮಾಡ್ಕೊಂಡು ತಗೊಂಡ್ ಹೋಗ್ತಾರೆ. ಇವ್ರೇನ್ ಸರ್ ಏನ್ ಮಾಡಿದ್ರು ಅಂದ್ರೆ ವಿನೋದ್ ಸರ್ ಒಂದ್ಸಲ ನೋಡಾದ್ಮೇಲೆ ಒಂದು ಮೀಟಿಂಗ್ ಮಾಡಿದ್ವಿ, ಏನಕ್ಕೆ ಹಿಂಗ್ ಬರ್ತಾ ಇದೆ, ಗ್ಲಿಚಸ್ ಇತ್ತು. ಆಮೇಲೆ ನಾವ್ ಹೇಳಿದ್ವಿ ಸರ್ ಹಿಂಗ್ ಹಿಂಗ್ ಹೇಳಾದ್ಮೇಲೆ ಸರ್ ಕೆಲವೊಂದು ಇನ್ಪುಟ್ಸ್ ಕೊಟ್ರು, ಇಲ್ಲಿ ಹಿಂಗ್ ಹಿಂಗ್ ಮಾಡಿ ಹಿಂಗ್ ಹಿಂಗ್ ಮಾಡಿ ಅಂತ ಹೇಳಾದ್ಮೇಲೆ ಅವಾಗ ಏನಾಯ್ತು ಅಂದ್ರೆ ಮೇನ್ಲಿ ನನಗೆ ಟೈಮ್ ಪೀರಿಯಡ್ ಕೊಟ್ರು, ಮಾಡಿ ನಿಮ್ಗೆ ಟೈಮ್ ಕೊಡ್ತೀವಿ, ಔಟ್ಪುಟ್ ಬರ್ಲೇಬೇಕು, ಔಟ್ಪುಟ್ ಬರ್ಲೇಬೇಕು. ನಾನು ನಿನ್ನೆ ಒಂದ್ ಶಾರ್ಟ್ ಇನ್ನೂ ಫೈನಲ್ ಆಗಿರೋದು ನಿನ್ನೆ. ನಿನ್ನೆ ವರ್ಕ್ ಮಾಡಿದ್ದು. ಅದು DI VP sir ಏನ್ ಮಾಡಿದ್ರು ಅಂದ್ರೆ ಫಸ್ಟ್ ಆಗಿತ್ತು. ಆಮೇಲೆ DI ಗೆಲ್ಲ ಏನ್ ಮಾಡಿದ್ರು, DI colourist change ಮಾಡ್ಬಿಟ್ಟು ಕಲರಿಸ್ಟ್ ಕಡೆಯಿಂದ ಮತ್ತೆ ವರ್ಕ್ ಮಾಡಿದ್ರು. ಸೊ ಅಲ್ಲಿ ಕಿರಣ್ ಅಂತಿದ್ರಲ್ಲ, ಕಿರಣ್ ಅವರು ಫುಲ್ ವಿನೋದ್ ಸರ್ ಕಿರಣ್ ಬಿಟ್ಬಿಟ್ರು. ಓ ಕಿರಣ್ ಅಂತ ನೋಡ್ಕೋತಾರೆ ಫುಲ್ ನನಗೆ ಡೇ ನೈಟ್ ಮಲಗೋಕೆ ಬಿಟ್ಟಿಲ್ಲ, ಫುಲ್ ಕೆಲಸ ಕೆಲಸ ಕೆಲಸ. ಹಾ ಹೌದು ಸರ್, ಬ್ಯಾಕ್ ಗ್ರೌಂಡ್ ಸೆಟ್ ಎಕ್ಸ್ಟೆನ್ಷನ್ ಇದೆಯಲ್ಲ ಸರ್, ನಡ್ಕೊಂಡು ಬರೋದೆಲ್ಲ ಬ್ಯಾಕ್ ಗ್ರೌಂಡ್ CG sir. ಹಾ ಓಕೆ ಓಕೆ, ಅದು ಒಂದು ಅದು ಮಾಡ ಸರ್, ಚೇಂಜಸ್ ಸರ್ ಮಾಡಿಸ್ತಾರೆ ಈಗ. ಇಲ್ಲ ಇಲ್ಲ ಸರ್, ಏನಾಗಲ್ಲ. AI actually technology ತುಂಬಾ ಚೆನ್ನಾಗಿದೆ. ಬಟ್ ಈಗ ಪ್ರೆಸೆಂಟ್ ಏನಂದ್ರೆ ಈಗ ಮುಂದೆ ಹೋಗ್ತಾ ಹೋಗ್ತಾ ಬರ್ಬೋದು ಸರ್. ಈಗ ಮೊನ್ನೆ ಗೂಗಲ್ Veo 3 ಅಂತ ಬಿಟ್ರು. ಸೊ ಇನ್ ಕೇಸ್ ಅದನ್ನ ನಾವು ಲರ್ನ್ ಮಾಡ್ತಾ ಇದ್ದೀವಿ. ಇನ್ ಕೇಸ್ ನಮ್ಮ ಸಿನಿಮಾ ಇಂಡಸ್ಟ್ರಿ ಏನಾದ್ರು ಹೆಲ್ಪ್ಫುಲ್ ಆಗುತ್ತೆ ಅಂದ್ರೆ ಶೂರ್ಲಿ will update.
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ Naveen sir thank you, Vinod thank you, Sonal ma'am thank you, Keshava sir thank you. ಅಣ್ಣ, ಇದ್ರಲ್ಲಿ ಒಂದು ಅದೃಷ್ಟ ನನಗೇನು ಅಂತಂದ್ರೆ ಇದರಲ್ಲಿ ಎರಡು ಶೇಡಲ್ಲಿ ಆ್ಯಕ್ಟ್ ಮಾಡುವಂಥದ್ದೊಂದು ಅವಕಾಶ ಸಿಕ್ತು. ಮತ್ತೆ ವಿನೋಣ thank you. ಎಂಥದೇ ರಿಸ್ಕ್ ಶಾಟ್ ಇದ್ರು ನೀವು ಫಸ್ಟ್ ಸೇಫ್ಟಿ, ಅದೆಷ್ಟು ಲೇಟ್ ಆದ್ರೂ ಹುಡುಗರಿಗೆ ಏಟ್ ಆಗ್ಬಾರ್ದು ಅಂತ ಯಾವಾಗಲೂ ನೋಡ್ತಿದ್ರಿ. ತುಂಬಾ ರಿಸ್ಕ್ ಶಾಟ್ಗಳು ಮಾಡಿದೀವಿ, ಅದಕ್ಕೆ ಎಷ್ಟು ಸೇಫ್ಟಿ ಬೇಕೋ ಅಷ್ಟು ಕೊಡ್ತಿದ್ರಿ ನೀವು. ನಾನು ಯಾರಲ್ಲೂ ಅಷ್ಟು ನೀವು ಕೇರ್ ಮಾಡೋಷ್ಟು ನೋಡಿರ್ಲಿಲ್ಲ. Thank you ಅಣ್ಣ. ಮತ್ತೆ ಇದರಲ್ಲಿ ಅದೇ ನಂದು ಸ್ವಲ್ಪ ಪಾತ್ರ ಬೇರೆ ತರ, ಮುಂಚೆ ಮಾಡ್ತಿದ್ದಕ್ಕಿಂತ ಒಂಚೂರು ಬೇರೆ ತರದಿದೆ. ಹಾಗಾಗಿ ನಾನು ರಿಲೀಸ್ ಕಾಯ್ತಿದ್ದೀನಿ, ನೋಡೋಣ ಹೆಂಗ್ ಮಾಡಿದೀನಿ ಅಂತ. ಅದೊಂದು ಕುತೂಹಲ ಇದೆ. ಅಷ್ಟೇ ನಮ್ಮ ಮಾತು. ಏನೋ ಚಿಕ್ಕ ಪುಟ್ಟ ಈಸಿ ಕ್ವಶನ್ಗಳು ಕೇಳಿ.
ಇಲ್ಲ, ಅದು ಯಾಕೋ ಇಲ್ಲ, ಈ ನಡುವೆ ತುಂಬಾ ಮಾತಾಡ್ತಾ ಇದೀನಿ ಅನ್ಸುತ್ತೆ, ಒಂಚೂರು ಕಮ್ಮಿ ಮಾಡ್ಬಿಡೋಣ ಅಂತ. ಇಲ್ಲ, ಅದು ಈ ಗುಂಪಲ್ಲಿ ಇದ್ದಾಗ ಒಂಥರ ಧೈರ್ಯ, ಹಾಗೆ ಹೋಗಿ ಹುಡುಗಿಸ್ಬಿಡ್ತೀನಿ, ಒಬ್ಬನೇ ನಿಲ್ಸ್ಬಿಟ್ರೆ ಅವ್ರ ಭಯ.
ನೋಡಿ, ಜೊತೆಲಿ ಇವಾಗ ಯಾರು ಬೇಕು ನಿಮ್ಗೆ?
ಇಲ್ಲ, ಹಾಗಿಲ್ಲ ಅಣ್ಣ, ಅದೇ ಅಣ್ಣ, ಈಗ ಅದು ಅದು ಅದ್ರ ವಿಚಾರಗಳು ಹೇಳಕ್ಕಿಲ್ಲ ಅನ್ಸುತ್ತೆ, ಹಾಗಾಗಿ. ಬಟ್ ಅದೇ ಒಂದ್ ಬೇರೆ ತರದ ಒಂದ್ ಪಾತ್ರ ಅಣ್ಣ, ಒಂದ್ ಎಮೋಷನಲ್ ಆಗಿ ಒಂದಷ್ಟು ಕೆಲಸಗಳು ಮಾಡ್ಸಿದ್ದಾರೆ, ಚೆನ್ನಾಗಾಗಿದೆ ಅಂತ ಟೀಮ್ ಎಲ್ಲ ಹೇಳಿದ್ದಾರೆ. ನಾನು ಶೂಟಿಂಗ್ ಅಲ್ಲಿ ಇದ್ದೆ, ಹಾಗಾಗಿ ನಾನು ನೋಡಕ್ಕಾಗ್ಲಿಲ್ಲ ಸಿನಿಮಾ. ನಾನು ನೆನ್ನೆನೆ ಬಂದಿದ್ದು ಹೊನ್ನಾವರದಿಂದ. ಇಲ್ಲ, ವರ್ಕ್ ಆಗಿದೆ, ಚೆನ್ನಾಗಾಗಿದೆ ಈ ಸತಿ ಅಂತ ಹೇಳಿದ್ದಾರೆ ಅಣ್ಣ. ಅದೇ ಅಣ್ಣ, ನಾ ಯೂಶಲ್ ಆಗಿ ಎಲ್ಲಾ ಸಿನಿಮಾಗಳಲ್ಲೂ ನಾನು ಎಲ್ಲರಿಗೂ ಗೋಳಾಕೋತಿದ್ದೆ, ಈ ಸಿನಿಮಾಲ್ಲಿ ಎಲ್ಲರೂ ನನ್ನನ್ನು ಗೋಳಾಕೊಂಡಿದ್ದಾರೆ. ಒಂದ್ ಸ್ವಲ್ಪ ಬೇರೆ ತರ ಇದೆ. ಅಣ್ಣ, ಅದು ಇದರಲ್ಲಿ ಒಂದು ನಿಜ ಹೇಳ್ಬೇಕು ಅಂದ್ರೆ ಏನಾಗಿತ್ತು ಅಂತಂದ್ರೆ, ನಾನು ಭೀಮಾಗೆ ಕೂದಲು ಕಟ್ ಮಾಡಿಸ್ಬೇಕಿತ್ತು. ಡೇಟ್ಗಳು ಒಂಚೂರು ಇಲ್ಲಿ ಮಿಸ್ ಆಗಿ ಆ ಕಟ್ ಮಾಡಿಸೋ ದಿನ ಬಂದ್ಬಿಟ್ಟಿತ್ತು. ಅದಕ್ಕೆ ತಕ್ಕಂಗೆ ಈ ಕಥೆಲೂ ಸೆಟ್ ಆಗ್ತಿತ್ತು. ನಾನು ಮುಂಚೆ ಏನೋ ಆಗಿರ್ತೀನಿ, ಅದಾದ್ಮೇಲೆ ಜೈಲ್ ಎಪಿಸೋಡ್ ಬರ್ತೀನಿ. ಸೊ ಅಲ್ಲಿ ಅದು ಕಟ್ ಮಾಡಿ ತರದ್ದು ಮಾಡಿ ಹಂಗ್ ಮಾಡಿದ್ರಿಂದ ಅದು ಈ ಸಿನಿಮಾ ತುಂಬಾ ವರ್ಕ್ ಆಯ್ತು, ನನಗೆ ಬೇರೆ ಕೆಲಸ ಮಾಡಕ್ಕೂ ವರ್ಕ್ ಆಯ್ತು. ಇಲ್ಲ, ಆ ಪಾತ್ರಗಳು ಹೋಗ್ಬಿಟ್ಟಿರೋದು ಆ ಟೈಮ್ಗೆ.
ಅದ್ ಹಂಗಾಗಿ ಹಿಂಗಾಗಿ ಹಿಂಗ್ ಬಂದ್ ಇಲ್ಲೇ ಇದೆ, ಅದು ಆಮೇಲೆ ಹೇಳ್ತಾರೆ.
ಓಡ ಇಲ್ಲ, ಒಂಚೂರು ಸ್ವಲ್ಪ ಜಾಸ್ತಿ ಮಾತಾಡ್ತಾ ಇದ್ದೀನಿ ಅನ್ಸ್ತು, ಅದಕ್ಕೆ ಒಂಚೂರು ಚೂರು ಕಮ್ಮಿ ಮಾಡ್ಬಿಡೋಣ ಸ್ವಲ್ಪ ದಿನ ಅಂತ. ಆ ಕೀರ್ತಿ ಹೆಂಡತಿ ಆದ್ಮೇಲೆ ಒಂಚೂರು ಭಯ ಬಂದಿದೆ ಅಣ್ಣ, ತುಂಬಾ ಜಾಸ್ತಿ ಮಾತಾಡ್ಬಿಟ್ಟ ಅಂತ, ಹಾಗಾಗಿ ಒಂಚೂರು ಕಮ್ಮಿ ಮಾಡ್ದೆ ಅಣ್ಣ. ಹ್ಞೂ ಅದೇ ಅಣ್ಣ, ಅದೇ ಅಣ್ಣ, ಅದೇ ನಾನು ಹೇಳಿದ್ದು. ಈಗ ನಾನು ತುಂಬಾ ಹೇಳಿದ್ರೆ ಬಿಟ್ಕೊಟ್ಟಂಗೆ ಆಗುತ್ತೆ, ಅದಕ್ಕೆ ಇನ್ನೇನೊಂದು ವಾರ ಇದೆ ಅಣ್ಣ. ನಾನು ಕಾಯ್ತಾ ಇದ್ದೀನಿ ಅಣ್ಣ, because ನಾನು ಸಿನಿಮಾ ನೋಡಕ್ ಆಗ್ಲಿಲ್ಲ ಅಣ್ಣ, ಬೇರೆ ಶೂಟಿಂಗ್ ಅಲ್ಲಿ ಇದ್ದಿದ್ದರಿಂದ. ಇನ್ನೇನು ಒಂದು ವಾರದಲ್ಲಿ ಗೊತ್ತಾಗುತ್ತೆ. Thank you, thank you.
Thank.